ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಈ ಕಡೆ ನಮ್ಮ ಮನೆ ಮಂದಿಯವ್ರ ಮುಂದೆ ಪ್ರೆಸ್ ಮೀಟ್ ಅವ್ರು ಬಂದು, ಮೇಡಮ್ ಹೇಳಿ ಮೇಡಮ್ ಪ್ಲೀಸ್, ನೀವು ಈ ರೀತಿ ಮುಚ್ಚಿಡಕ್ ಹೋಗ್ಬೇಡಿ. ಅಲ್ಲ, ಆ ಮಗು ಯಾರ್ದು ಹೇಳಿ, ಏಂತಕ್ ನೀವೀಗ ಇಲ್ಲಿ ಬಂದ್ ಮೇಡಮ್ ಆ ಮಗು ಯಾರ್ದು ಅಂತ ಪ್ರೆಸ್ ಮೀಟ್ ಅವ್ರು ಎಲ್ಲಾರು ಕೇಳ್ತಿದ್ರು. ಎಲ್ಲರೂ ಮೌನವಾಗೇ ಇರ್ತಾರೆ. ರಾಜ್ ಸಹ ತುಂಬಾ ಮೌನವಾಗಿರ್ತಾನೆ. ಕಾವ್ಯ ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ ಮೀಡಿಯಾದವ್ರು ಕೇಳ್ತಾ ಇರೋ ವಿಚಾರನ. ಆಗ ಕನಕ ಅವ್ರಿಗೆ ತುಂಬಾ ಬೇಜಾರಾಗಿ, ಅಯ್ಯೋ ನನ್ ಮಗಳು ಮತ್ತೆ ನಮ್ಮ ಅಳಿಯಂದ್ರ ಬಗ್ಗೆ ಯಾಕೆ ಇವ್ರು ಈ ರೀತಿ ಮಾತಾಡ್ತಿದಾರಲ್ಲ ಅಂತ ತುಂಬಾ ಕೋಪ ಬರ್ತಾ ಇರುತ್ತೆ ಕನಕಗೆ. ಆಗ ಹೇಳಿ ಮೇಡಮ್, ನಿಮ್ನ ಇವತ್ತು ನಾವು ಬಿಡೋದಿಲ್ಲ, ಏನಿದೆಯೋ ಅದನ್ನ ನಿಜ ಒಪ್ಕೊಂಡು ಹೊರಡಿ ಅಂತ ಮೀಡಿಯಾದಲ್ಲಿ ಒಬ್ರು ಮಾತಾಡ್ತಾ ಇದ್ರು. ಆ ವಿಚಾರನ ಕೇಳಿಸ್ಕೊಂಡು ಅಪರ್ಣ ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಮೇಡಮ್ ನೀವಾದ್ರೂ ಹೇಳಿ, ವಾರಸ್ದಾರ ಅವನು ಹೇಳಿ, ಅವ್ರ ಹೆಸ್ರೇನು ಎಲ್ಲ ಕೇಳ್ತಾ ಇರ್ತಾರೆ. ಆ ವಿಚಾರನ ಕೇಳಿಸ್ಕೊಂಡು ಕನಕಾಗೆ ತುಂಬಾ ಕೋಪ ಬಂದಿರುತ್ತೆ. ಹೇ ಸಾಕು ನಿಲ್ಸಿ, ನೀವೇನು ಆ ರೀತಿ ಮಾತಾಡೋದು? ಹಾ, ಇದು ನಮ್ಮನೆ ವಿಚಾರ, ನಮ್ದು ಎಷ್ಟಾದ್ರೂ ಇರುತ್ತೆ, ನೀವ್ಯಾರು ಮಧ್ಯದಲ್ಲಿ ಬಂದ್ ಮಾತಾಡಕ್ಕೆ ಅಂತ ಕನಕ ತುಂಬಾ ರ್ಯಾಶ್ ಆಗಿ ಮಾತಾಡ್ತಾ ಇರ್ತಾರೆ. ಅಲ್ಲಿರೋರ್ಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ನೀವೇನು ನಮ್ಮ ಅಳಿಯಂದ್ರ ಬಗ್ಗೆ ಮಾತಾಡೋದು, ನಿಮಗೇನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ? ಹೌದು, ಈಗೇನ್ ನಿಮ್ದು ಬಾಧೆ ಹೇಳಿ, ನಿಮ್ ಕೆಲ್ಸ ಎಷ್ಟಿದ್ಯೋ ಅಷ್ಟ್ ಮಾಡ್ಕೊಂಡ್ ಹೋಗ್ರಿ ಅಂತ ಕನಕ ಹೇಳ್ತಾ ಇರೋ ವಿಚಾರನ ಕೇಳಿಸ್ಕೊಂಡು ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಈ ಕಡೆ ನೋಡಿದ್ರೆ ನಾಗವೇಣಿಗೆ ಮತ್ತೆ ರಾಹುಲ್ಗೆ ಅವರು ಇಲ್ಲಿ ಜಗಳನ ಹುಟ್ಟಿಸ್ತಿದ್ದಾಳಲ್ಲ ಕನಕ ಅಂತ ಒಳಗೊಳಗೆ ಖುಷಿ ಪಡ್ತಾ ಇದ್ರೆ, ಈ ಕಡೆ ನೋಡಿದ್ರೆ ಕನಕಾಗೆ ಬೇಜಾರಾಗ್ತಾ ಇದ್ದಿದ್ನ ನೋಡಿ, ಅಮ್ಮ ಸುಮ್ನೆ ಇರಮ್ಮ, ಯಾಕಮ್ಮ ಆ ರೀತಿ ಮಾತಾಡ್ತಿದ್ಯಾ, ಮೀಡಿಯಾದವ್ರೆಲ್ಲರೂ ಇದಾರೆ, ಸುಮ್ನೆ ಇರಮ್ಮ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಸರಿ, ನೀವು ಯಾವ್ದೇ ರೀತಿ ನಮ್ಮನೆ ಪರ್ಸನಲ್ ವಿಚಾರಕ್ಕೆ ನೀವು ಕೈ ಹಾಕಕ್ ಹೋಗ್ಬೇಡಿ, ನಮ್ ವೈಯಕ್ತಿಕ ಜೀವನ ನಾವ್ ನೋಡ್ಕೊಳ್ತೀವಿ, ನಿಮ್ದು ಎಷ್ಟಿದ್ಯೋ ಅಷ್ಟ್ ಕೆಲ್ಸ ಮಾಡ್ಕೊಂಡ್ ಹೋಗಿ, ಇಲ್ಲಿ ನಾವು ಪ್ರಶಾಂತವಾಗಿದ್ದಿ ದೇವರ ನಮಸ್ಕಾರ ಮಾಡ್ಕೊಂಡ್ ಹೋಗಕ್ ಬಂದಿದೀವಿ, ಈ ರೀತಿ ನಮ್ ಜೀವನನೆಲ್ಲ ಹಾಳ್ ಮಾಡಕ್ ಹೋಗ್ಬೇಡಿ, ಇಲ್ದೇ ಇರೋ ಸಲ್ದೇ ಇರೋ ವಿಚಾರಗಳನ್ನೆಲ್ಲ ಹಾಕಿ ಅಂತ ಕಾವ್ಯ ಅವರಿಗೆ ವಾರ್ನ್ ಮಾಡಿ ಹೊರಟಿರ್ತಾರೆ. ನೋಡಿದ್ರೆ ಪ್ರೆಸ್ ಮೀಟ್ ಅವ್ರು, ಮೇಡಮ್ ನಿಂತ್ಕೊಳ್ಳಿ ಮೇಡಮ್, ಮೇಡಮ್ ನಿಂತ್ಕೊಳ್ಳಿ ಅಂತ ಹೇಳ್ತಿದ್ರು. ಅವರೆಲ್ಲ ಅಲ್ಲಿಂದ ಹೊರಟಿರ್ತಾರೆ. ಆಗ ಏನ್ ರಾಹುಲ್, ನಾವ್ ಅನ್ಕೊಂಡಿದ್ದೋ ಏನೋ, ಇಲ್ಲಿ ನಡೀತಾ ಇರೋದೋ ಏನೋ, ಈ ಕಡೆ ನೋಡಿದ್ರೆ ಇಷ್ಟು ಸಲೀಸಾಗಿ ಕಾವ್ಯ ಹಿಂಗ್ ಹೇಳ್ಬಿಟ್ಟು ಸೀದಾ ಒಳಗ್ ಹೋಗ್ಬಿಟ್ಲು, ಮುಂದೆ ಏನ್ ಗತಿ ಅಂತ ಹೇಳ್ತಿದಂಗೆ, ಮಾಮ್ ನೀನೇನು ಯೋಚನೆ ಮಾಡ್ಬೇಡ, ನಾನ್ ನೋಡ್ಕೋತೀನಿ ನಡಿ ಅಂತ ರಾಹುಲ್ ಸಹ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಏನ ಕಾವ್ಯ ಅವ್ರ ಅಮ್ಮನ್ನ ಕರ್ಕೊ ಬಂದಿ, ಅಮ್ಮ ಯಾಕಮ್ಮ ನೀನ್ ಈ ರೀತಿ ಮಾತಾಡ್ತಾ ಇದ್ಯಾ, ಎಲ್ಲರಿಗೂ ಏಂತಕ್ ಬೇಜಾರಾಗೋ ರೀತಿ ಮಾತಾಡ್ತಾ ಇದ್ಯಾ, ನಾನೇನೆ ಮಾಡ್ದೆ, ಅಳಿ ಅಂದ್ರು ಆ ರೀತಿ ಕೆಲ್ಸ ಮಾಡಿದಾರೆ, ಏನ್ ಮಾಡ್ಲಿ ಹೇಳು, ಆ ರೀತಿ ನಾನ್ ಮಾತಾಡಿದ್ದು ತಪ್ಪಾ? ಹೌದು, ನೀನ್ ಮಾತಾಡಿದ್ದು ತಪ್ಪೆ, ಯಾಕ್ ನೀನ್ ಆ ರೀತಿ ಹೇಳ್ತಿದ್ಯಾ ಕಾವ್ಯ ಅಂತ ಹೇಳ್ತಿದಂಗೆ, ಏಂತಕ್ಕಂದ್ರೆ ನನ್ ಗಂಡಂಗೂ ಆ ಮಗುಗೂ ಯಾವ್ದೇ ರೀತಿ ಸಂಬಂಧ ಇಲ್ಲ. ಹಾ, ಸಂಬಂಧ ಇಲ್ವಾ?
ಅಂತ ಹೇಳ್ತಾ ಇದ್ದಂಗೆ ಅವ್ರಿಗೆ ತುಂಬಾ ಶಾಕ್ ಆಗಿರುತ್ತೆ. ಆಗ ಅಮ್ಮ, ನಾನ್ ಹೇಳ್ತಾ ಇರೋದು ನಿಜ, ಆ ಮಗುಗೂ ನಮ್ಮ ಯಜಮಾನ್ರಿಗೂ ಯಾವ್ದೇ ರೀತಿ ಸಂಬಂಧ ಇಲ್ಲ, ಯಾವ್ದೋ ಒಂದು ಕಾರಣಕ್ಕೋಸ್ಕರ ಆ ಮಗುನ ಕರ್ಕೊಬಂದು ಇಟ್ಕೊಂಡಿದಾರಷ್ಟೇ, ಬೇರೆ ಇನ್ಯಾವ್ದೇ ಉದ್ದೇಶ ಇಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾರೆ. ಆ ವಿಚಾರನ ಕೇಳಿಸ್ಕೊಂಡು ಅಪ್ಪುಗೆ ಮತ್ತೆ ಕನಕಾಗೆ ತುಂಬಾ ಬೇಜಾರಾಗ್ತೆ. ಅಪ್ಪುಗೂ ಮತ್ತೆ ಕನಕಾಗೆ ಆ ವಿಚಾರ ತಿಳಿದಿ ತುಂಬಾ ಶಾಕ್ ಅಲ್ಲಿರ್ತಾರೆ. ಆಗ ಈಗ ಮತ್ತೆ ಏನ್ ಮಾಡೋಣ ಅಂತ ಹೊರಟಿದ್ಯೆ ಅಂತ ಹೇಳ್ತಿದ್ದಂಗೆ, ಈಗ ಏನ್ ಮಾಡೋಣ ಅಂತ ಹೊರಟಿದ್ಯೆ ಅಂತ ಕನಕ ಕೇಳ್ತಾ ಇದ್ದಂಗೆ, ಹಾ ಈಗ ಏನ್ ಮಾಡೋದಿಕ್ಕೆ ಎಲ್ಲ ಬಾಯಿ ಬಿಡ್ಸೋದಿಕ್ಕೇನೆ ಇವಾಗ ಕಾವ್ಯ ಈ ರೀತಿ ಮಾತಾಡ್ತಿದ್ದಾಳೆ, ನೀವ್ ಇದ್ರ ಮಧ್ಯೆ ಎಲ್ಲ ಬರಕ್ ಹೋಗ್ಬೇಡಿ ಅಂತ ಕಾವ್ಯ ಅವರ ಅಜ್ಜಿನೂ ಸಹ ಬಂದಿ, ಕನಕ ನೀನಿನ್ನ ಏನು ಯೋಚನೆ ಮಾಡ್ಬೇಡ, ಆರಾಮಾಗಿ ಏನೇನ್ ಕೆಲ್ಸ ಕಾರ್ಯ ಇದೆಯೋ ಅದನ್ ಮಾಡ್ಬೇಕು ಅಷ್ಟೇ, ನಡಿ ಆಯ್ತು. ಈಗ ಕಾವ್ಯ ಮತ್ತೆ ರಾಜ್ ಇಬ್ರು ಸೇರಿ ಈಗ ಮಂಟಪಕ್ಕೆ ಅವ್ರ ಕೈಯಿಂದಾನೆ ಸೀತಾರಾಮ ಕಲ್ಯಾಣ ಪೂಜೆ ಮಾಡಿಸ್ತಾ ಇದೀವಿ, ಈಗ ಸುಮ್ನೆ ನಡಿ ಅಂತ ಹೇಳಿ ಅಲ್ಲಿಂದ ಹೊರಟಿರ್ತಾರೆ. ಅಲ್ಲ ಅಜ್ಜಿ, ನೀವ್ ಯಾಕಜ್ಜಿ ಆ ರೀತಿ ನಿರ್ಧಾರ ತಗೊಂಡ್ರಿ? ನನಗೆ ಒಂಚೂರು ಇಷ್ಟಾನೇ ಇಲ್ಲ. ಯಾಕಂದ್ರೆ ಅತ್ತೆ ಮಾವ ಅವ್ರು ಮಾಡೋ ಜಾಗದಲ್ಲಿ ನಮ್ಮಿಬ್ಬರನ್ನ ಯಾಕೆ ಕೂರಿಸ್ತಾ ಇದ್ದೀರಾ? ಆ ದೇವ್ರ ಗಳಿಗೆಯಿಂದಾದ್ರೂ ಅವನಿಗೆ ಒಳ್ಳೆ ಬುದ್ಧಿ ಬರ್ಲಿ, ಏನಿದೆ ಅದನ್ನ ನಿಜ ಒಪ್ಕೊಳ್ಳಿ ಅಂತ ಬೇಡ್ಕೋತಾ ಇದ್ದೀನಿ ಕಾವ್ಯ, ಅಷ್ಟೇ, ಇನ್ಯಾವುದೇ ಉದ್ದೇಶ ಇಲ್ಲ, ಫಸ್ಟ್ ನಡಿ ಅಂತ ಹೇಳಿ ಅಲ್ಲಿಂದ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಅನಾಮಿಕಾ ತುಂಬಾ ಖುಷಿಯಾಗಿ, ಅಯ್ಯೋ ನನ್ ಸೀತಾರಾಮ ಕಲ್ಯಾಣ ಮಹೋತ್ಸವ ನೋಡ್ತಾ ಇದ್ದೀನಲ್ಲ ಅಂತ ಖುಷಿ ಪಡ್ತಿದಂಗೆ ನಾಗವೇಣಿ ಸ್ವಲ್ಪ ಬೆಂಕಿ ಹಾಕೋಣ ಅಂತ ಬರ್ತಾ ಇರ್ತಾಳೆ. ಆ ಏನು ಇಷ್ಟು ಖುಷಿಯಾಗಿದ್ಯಾ ಅನಾಮಿಕಾ ಅಂತ ಹೇಳ್ತಿದಂಗೆ, ಹೌದು ನನಗ್ ಖುಷಿ ಆಗ್ತಿದೆ, ಚಿಕ್ಕವಳಿದ್ದಾಗ ನಾನು ಸೀತಾರಾಮ ಕಲ್ಯಾಣ ಮಹೋತ್ಸವನ ನೋಡಿದ್ದು, ಮತ್ತೆ ಇವಾಗೆ ಕಣ್ಣಾರೆ ನೋಡಕ್ ಹೊರಡ್ತಾ ಇದ್ದೀನಿ ಅಂತ ಹೇಳ್ತಿದಂಗೆ, ಬರೀ ನೋಡಿದ್ರೆ ಅಷ್ಟೇ ಸಾಕಾ, ನೀನು ಕಲ್ಯಾಣ್ ಇಬ್ರು ಸೇರಿ ಮಾಡಿದ್ರೆ ಹೇಗಿರುತ್ತೆ ಹೇಳು? ಹಾ ನಾವಾ? ಅಜ್ಜಿಯವ್ರು ಹೇಳಿದ್ರು ತಾನೆ ಬಾವ ಮತ್ತೆ ಕಾವ್ಯ ಇಬ್ರು ಸೇರಿ ಮಾಡ್ತಾರೆ ಅಂತ, ಮತ್ತೇನ್ ನಮ್ದು ಅಂತ ಸುಮ್ನೆ ಆದೆ ಆಂಟಿ ಅಂತ ಹೇಳ್ತಿದಂಗೆ, ಅದನ್ನೆಲ್ಲ ನೀನು ತಲೆಗೆ ಹಾಕೋಬಾರ್ದು, ನೀನ್ ಹೇಗಾದ್ರೂ ಮಾಡಿ ನೀನು ಕಲ್ಯಾಣ್ ಈಗ ಇಬ್ರು ಸೇರಿ ಪೂಜೆ ಮಾಡ್ಬೇಕು, ಹೇಗಿದ್ರು ಅವನು ಈಗ MD ತಾನೆ, ಈಗ ಆಫೀಸ್ಗೆ MD ತಾನೆ, ಎಲ್ಲ ಪೋಸ್ಟಿಗೆ ಬೇಕಾಗುತ್ತೆ, ಪೂಜೆ ಕೂರ್ಬಾರ್ದಾ, ಅದೆಂತ ರೂಲ್ಸು ಅಂತ ಹೇಳ್ಕೊಡ್ತಾ ಇರ್ತಾಳೆ ಅನಾಮಿಕಾ. ಆಗ ಹೇಳ್ಕೊಡ್ತಾ ಇರ್ತಾಳೆ ನಾಗವೇಣಿ ಅನಾಮಿಕಾಗೆ. ಆಗ ಏನಂಟಿ ನೀವ್ ಈ ರೀತಿ ಹೇಳ್ತಿದ್ದೀರಾ? ನಿಜ ಹೇಳ್ತಾ ಇರೋದು, ಎಲ್ಲಾದ್ರಲ್ಲೂ ನಿನ್ ಗಂಡನೇ ತಾನೇ ಮುಂದೆ ಇರ್ಬೇಕು, ನೀನ್ ಈ ರೀತಿ ಬಿಟ್ಕೊಟ್ರೆ ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ನಿನ್ಗೆ ತೊಂದ್ರೆ ಆಗುತ್ತೆ ಅಂತ ಹೇಳ್ತಾ ಇದ್ದಂಗೆ ಅವಳಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS 365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಆ ವಿಚಾರನ ಕೇಳಿಸ್ಕೊಂಡು ಅವಳಿಗೆ ತುಂಬಾ ಬೇಜಾರಾಗಿ, ಆಗ ಆಯ್ತು ನಾನು ಕಲ್ಯಾಣ್ ಇಬ್ರೇ ಕುತ್ಕೊಂಡೆ ಆ ಕಾರ್ಯನ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಂಗೆ, ನೀನ್ ಹೇಳಿದ್ರೆ ಅಷ್ಟ್ ಸುಲಭ ಅಲ್ಲ, ಹೋಗಿ ಅಲ್ಲಿ ಮುಂದೆ ಹೋಗ್ ನೋಡು ಅಂತ ಹೇಳ್ತಿದ್ದಂಗೆ ನಾನ್ ಹೋಗ್ತಾ ಇದ್ದೀನಿ ಅಂತ ಅನಾಮಿಕಾ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ನಾಗವೇಣಿ ಆಲ್ರೆಡಿ ಕುರಿ ಬಲೆ ಒಳಗ್ ಬಿದ್ದಿದೆ, ಇನ್ನ ಮೇಯ್ಸೋದಷ್ಟೇ ಬಾಕಿ ಅಂತ ಅನ್ಕೊಳ್ತಾ ಹೋಗ್ತಾ ಇರ್ತಾಳೆ. ಇನ್ನ ಪುರೋಹಿತರು ನೋಡಿದ್ರೆ ಎಲ್ಲ ಸಿದ್ಧತೆ ಮಾಡಿ ಕಾವ್ಯ ಕೈಗೆ ಮತ್ತೆ ರಾಜ್ ಕೈ ಇಬ್ರಿಂದನೂ ಪೂಜೆ ಮಾಡಿಸ್ಬೇಕು ಅಂತ ಹಮ್ಕೊಂಡಿ ಇನ್ನ ಮಾಡೋಣ ಅಂತ ಹೊರಡ್ತಾ ಇದ್ದಂಗೆ, ಸಾಕು ನಿಲ್ಸಿ, ಸಾಕು ನಿಲ್ಸಿ, ಯಾಕ ಅನಾಮಿಕಾ ಅಂತ ಅವ್ರ ಅಜ್ಜಿ ಅವ್ರು ಕೇಳ್ತಿದ್ದಂಗೆ, ಅಲ್ಲ ಅಜ್ಜಿ ನೀವ್ ಹೇಳಿದ್ರಿ ಬಾವಾನು ಮತ್ತೆ ಕಾವ್ಯ ಅಕ್ಕ ಇಬ್ರು ಸೇರಿ ಮಾಡ್ಬೇಕು ಅಂತ, ಅಲ್ಲ ರಾಮ ಸೀತೆ ಇಬ್ರು ಎಷ್ಟು ಪ್ರತಿವ್ರತರಾಗಿ ಒಬ್ರಿಗೊಬ್ರು ಇದ್ದೇ ಒಬ್ರಿಗೊಬ್ರು ಹೇಗಿರ್ತಾರೋ ಹಾಗೆ ಬಾವ ಅವ್ರೆಲ್ಲಿದ್ದಾರೆ? ಅವ್ರು ನೋಡಿದ್ರೆ ಏಕಿ ರಾಮ ನೋಡಿದ್ರೆ ಸೀತೆನ್ ಅಷ್ಟೇ ಅವರು ಮನ್ಸ್ಫೂರ್ತಿಯಾಗಿ ಇಷ್ಟಪಟ್ಟು ಅವ್ರ ಮದ್ವೆ ಆಗಿದ್ದು ಎಲ್ಲಾನು. ಈಗ ರಾಜವ್ರೇನು ಆ ರೀತಿ ಇದಾರ ಹೇಳಿ? ಅವ್ರು ಆಲ್ರೆಡಿ ಮದ್ವೆ ಆಗಿರೋರ್ನು ಇಟ್ಕೊಂಡು ಇನ್ನೊಂದ್ ಮದ್ವೆನೂ ಆಗಿ ಆ ಮಗುನ್ ಬೇರೆ ಕರ್ಕೊ ಬಂದಿದ್ದಾರೆ. ಅಲ್ಲ ಇದ್ ಯಾವ ರೀತಿ ನ್ಯಾಯ ಅವ್ರ್ ಪೂಜೆ ಮಾಡೋದು ಹೇಳಿ ಅಂತ ಹೇಳ್ತಾ ಇದ್ದಂಗೆ ಮನೆ ಮಂದಿಯವ್ರೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ಏನ್ ಮಾತಾಡ್ತಿದ್ಯಾ ನೀನು ಅಂತ ಕಲ್ಯಾಣ್ ಕೇಳ್ತಾ ಇದ್ರು. ನಿಜ ಹೇಳ್ತಾ ಇದ್ದೀನಿ ಕಲ್ಯಾಣ್, ಏಂತಕ್ಕಂದ್ರೆ ಗಂಡಂದಿರ್ಗೆ ಒಬ್ರೇ ಹೆಂಡ್ತಿ ಅಷ್ಟೇ ಇರ್ಬೇಕಾಗಿರುತ್ತೆ. ಆ ರೀತಿ ಇಬ್ಬಿಬ್ರೆ ಹೆಂಡ್ತಿದಿರಿದ್ರೆ ಅದೇ ಯಾವ ತರ ಲೆಕ್ಕ ಆಗುತ್ತೆ ಹೇಳು? ಆ ರೀತಿ ಪೂಜೆಗೂ ಕೂತಿ ಪೂಜೆ ಮಾಡ್ಸೋದು ತಪ್ಪು ತಾನೆ ಅಂತ ಹೇಳ್ತಾ ಇದ್ದಂಗೆ ಕಲ್ಯಾಣ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ಅನಾಮಿಕಾ ಸ್ವಲ್ಪ ನೋಡ್ಕೊಂಡ್ ಮಾತಾಡಮ್ಮ ಪ್ರಕಾಶ್ ಅವ್ರು ಹೇಳ್ತಿದ್ರು. ಆಗ ನನ್ ಸೊಸೆ ಕರೆಕ್ಟಾಗೆ ಹೇಳ್ತಾ ಇದ್ದಾಳೆ, ಅವಳು ಯಾವ್ದೇ ರೀತಿ ತಪ್ಪು ನಿರ್ಧಾರ ತಗೊಂಡಿಲ್ಲ, ನೀನ್ ಕರೆಕ್ಟಾಗೆ ಹೇಳ್ತಾ ಇದೀಯ ಅಂತ ಧನಲಕ್ಷ್ಮಿ ಅನಾಮಿಕಾಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಆಗ ಆ ವಿಚಾರನ ಕೇಳಿಸ್ಕೊಂಡು ಕಾವ್ಯಂಗೂ ಸಹ ತುಂಬಾ ಶಾಕ್ ಆಗಿ ಮೌನವಾಗಿ ನಿಂತಿರ್ತಾಳೆ. ಆಗ ಸ್ವಪ್ನನು ತುಂಬಾ ಬೇಜಾರಾಗಿ, ಅಲ್ಲ ರಾಜ್ ಮತ್ತೆ ಕಾವ್ಯ ಮಾಡೋ ವಿಚಾರದಲ್ಲಿ ಯಾವ್ದೇ ರೀತಿ ತಪ್ಪಿಲ್ಲ, ಆದ್ರೆ ನೀನ್ ಹೇಳ್ತಿದ್ಯಾ ನೋಡು ನಾನು ಕಲ್ಯಾಣ್ ಕುತ್ಕೋಬೇಕು ಅಂತ, ಅದ್ರಲ್ಲಿ ತಪ್ಪಿದೆ ಅನಾಮಿಕಾ. ಯಾಕಂದ್ರೆ ನಿಮ್ಕಿಂತ ಮುಂಚೆ ಆಗಿರೋ ಮದ್ವೆ ನಮ್ದು, ನಂದು ಮತ್ತೆ ರಾಹುಲ್ದು, ಹಾಗಾದ್ರೆ ನಾವ್ ಕುತ್ಕೋತೀವಿ ಬಿಡು ಅಂತ ಹೇಳ್ತಿದ್ದಂಗೆ, ಏನು ನಿಮಗೆ ಪದ್ಧತಿಯಾಗಿ ನಿಮಗ್ ಮದ್ವೆ ಆಗಿದ್ಯಾ, ಸಂಸ್ಕಾರವಾಗಿ ನಿಮಗ್ ಮದ್ವೆ ಆಗಿದ್ಯಾ, ಯೋಚನೆ ಮಾಡ್ಕೊಳ್ಳಿ. ಓಡೋಗಿ ಮದ್ವೆ ಆಗ್ಬಿಟ್ಟು ಓಡೋಗ್ಬಿಟ್ಟು ಪ್ರೆಗ್ನೆಂಟ್ ಮಾಡಿಸ್ಕೊಂಡ್ ಆಮೇಲೆ ಮದ್ವೆ ಆಗಿದ್ಯಾ ನೀನು, ಅಷ್ಟು ಗೊತ್ತಾಗಲ್ವಾ ಅಂತ ಅನಾಮಿಕ ಸ್ವಪ್ನಗೆ ಚುಚ್ಚಿ ಮಾತಾಡೋ ರೀತಿ ಮಾತಾಡ್ತಾ ಇರ್ತಾರೆ. ಆ ವಿಚಾರನ ಕೇಳಿಸ್ಕೊಂಡು ಎಲ್ಲರಿಗೂ ಕೋಪ ಬರ್ತಾ ಇರುತ್ತೆ. ಆಗ ಸಾಕು ನಿಲ್ಸು, ಏನ್ ಮಾತಾಡ್ತಿದ್ಯಾ, ನಿನಗ್ ಸ್ವಲ್ಪ ಆದ್ರೂ ಪರಿಜ್ಞಾನ ಅನ್ನೋದಿದ್ಯಾ? ಈಗ ನಿನ್ನೆ ಮೊನ್ನೆ ಬಂದಿರೋಳ್ ನೀನು ಈ ರೀತಿ ಮಾತಾಡೋದು ಯಾವ ರೀತಿ ನ್ಯಾಯ ಅಂತ ಹೇಳ್ತಾ ಇರ್ತಾರೆ ಸ್ವಪ್ನ. ಆಗ ಅವ್ರ ಅಮ್ಮನೂ ಸಹ ಬಂದಿ, ನೀನ್ ಈಗ ಬಂದಿರೋ ಪುಡಂಗಿ, ನೀನೇನು ನಮ್ಮ ಮಕ್ಕಳ ಜೀವನದ ಬಗ್ಗೆ ಎಲ್ಲ ಮಾತಾಡೋದು, ನಿಂದು ನೀನ್ ನೋಡ್ಕೋ ಫಸ್ಟು, ಅಷ್ಟೇ ಸಾಕು ಅಂತ ಹೇಳ್ತಾ ಇರ್ತಾರೆ ಕನಕ ಅವರು ಸಹ. ಆ ವಿಚಾರನ ಕೇಳಿಸ್ಕೊಂಡು ಅವಳಿಗೆ ತುಂಬಾ ಶಾಕ್ ಆಗಿರುತ್ತೆ. ಆಗ ನಾನ್ ಏನ್ ಹೇಳ್ದೆ ಆಂಟಿ, ಅಲ್ಲ ಬಾವಾ ಅವರು ಈ ರೀತಿ ಮಾಡ್ತಾ ಇರೋದು ತಪ್ಪು ಅಂತ ಹೇಳಿದಷ್ಟೇ ತಾನೆ, ನೀನ್ ಕಂಡಿದ್ಯಾ? ನೀನು ಅವರು ಇನ್ನೊಂದ್ ಮದ್ವೆ ಆಗಿರೋದ್ ನೋಡಿದ್ಯಾ? ಅವ್ರ ಇನ್ನೊಂದ್ ಹೆಂಡ್ತಿನ ನೋಡಿದ್ಯಾ? ಏನಿದೆ ನಿನ್ ಹತ್ರ ಸಾಕ್ಷಿ ತೋರ್ಸು, ಆಗ ನೀನು ನಂಬು. ಸಾಕ್ಷಿ ಇಲ್ದಿರೋ ಸಲ್ದೇ ಇರೋ ನಂಬಿಕೆಗಳನ್ನೆಲ್ಲ ನಮ್ ಅಳಿಯಂದ್ರ ಮೇಲೆ ಹಾಕಕ್ ಹೋಗ್ಬೇಡ, ಅವ್ರೇನು ಅನ್ನೋದು ಇಡೀ ಎಲ್ಲರಿಗೂ ಗೊತ್ತಿದೆ, ನಿನಗ್ ಗೊತ್ತಿಲ್ದೇ ಇರ್ಬೋದು ಅಷ್ಟೇ ಅಂತ ಹೇಳ್ತಾ ಇರ್ತಾರೆ ಕನಕ ಅವರು. ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ನೋಡಿದ್ರೆ ಹಾಗಲ್ಲ ಆಂಟಿ ಅಂತ ಅನಾಮಿಕಾ ಮತ್ತೆ ವಾದ ಮಾಡಕ್ ಹೋಗ್ತಾ ಇದ್ದಂಗೆ, ಸಾಕು ನಿಲ್ಸು ಅನಾಮಿಕಾ, ನಿನ್ಗೂ ನಿಮ್ ಅತ್ತೆಗೂ ಬೇರೆ ಏನು ಕೆಲ್ಸಾನೇ ಇಲ್ಲ ಅನ್ಸುತ್ತೆ, ಬರೀ ಹೇಗೆ ಜನಗಳನ್ನ ಹಾಡ್ಕೋಬೇಕು, ಹೇಗ್ ಸ್ವಲ್ಪ ತುಪ್ಪ ಹಾಕ್ಬೇಕು ಅಷ್ಟೇನಾ ಕಲ್ತಾ ಇರೋದ್ ನೀವು? ಈಗ ಸರಿ ಇರಲ್ಲ ನೋಡು, ಕಪ್ ಕಪಾಳಕ್ಕೆ ಬಾರಿಸ್ತೀನಿ, ಸುಮ್ನೆ ಬಂದಿ ಏನ್ ಪೂಜೆ ಮಾಡ್ತಾ ಇದೀವೋ ಅದ್ ತಕ್ಕನಂಗಿ ಹಾಲ್ಸೋದ್ ಕೇಳು ಅಂತ ಹೇಳಿ ಇನ್ನ ಹೋಗಿ ಇನ್ನ ಕಾವ್ಯ ಮತ್ತೆ ರಾಜ್ ಇಬ್ರು ಸೇರಿ ಮನ್ಸ್ಫೂರ್ತಿಯಾಗಿ ಸೀತಾರಾಮ ಕಲ್ಯಾಣನ ಹಮ್ಕೊಂಡಿರ್ತಾರೆ. ಆಗ ಸರಿ ಅಂತ ಪುರೋಹಿತರು ಹೇಳಿರೋ ಲೆಕ್ಕದಲ್ಲಿ ಇನ್ನ ಅವರಿಬ್ರು ಪೂಜೆ ಮಾಡ್ತಾ ಇರ್ತಾರೆ. ಅದನ್ ನೋಡಿ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ನೆಮ್ಮದಿ ಶಾಂತಿಯಿಂದ ಪೂಜೆ ಆಯ್ತಲ್ಲಪ್ಪ ಅಂತ ಅನ್ಕೊಳ್ತಿದ್ದಂಗೆ, ನೀನೇ ಕಾಪಾಡ್ಬೇಕಪ್ಪ ನನ್ ಸಂಸಾರನ, ಎಲ್ಲದಕ್ಕೂ ನೀನೇ ಹೊಣೆ, ಎಲ್ಲಾನು ನೀನೇ ನೋಡ್ಕೋಬೇಕು ಅಂತ ಕಾವ್ಯ ಮನ್ಸಲ್ಲಿ ಅನ್ಕೊಳ್ತಾ ಹೋಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಏನೋ ರಾಜ್ ಏನ್ ರಾಹುಲ್ ಈ ರೀತಿ ಮನ್ಸ್ಫೂರ್ತಿಯಾಗಿ ಇವ್ರು ಪೂಜೆ ಮಾಡ್ಕೊಂತ ಇದ್ದಾರೆ, ಏನಾದ್ರೂ ಮಾಡಿ ಅನಾಹುತನ ಸೃಷ್ಟಿಸ್ಬೇಕು ಅಂತ ನಾಗವೇಣಿ ಹೇಳ್ತಿದ್ದಂಗೆ, ಮಾಮ್ ನೀನೇನು ಯೋಚನೆ ಮಾಡ್ಬೇಡ, ನಾನೀಗ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಿದೆ, ನಾನು ಹೋಗ್ತೀನಿ ಅಂತ ಸೀದಾ ಕಲ್ಯಾಣ್ ರಾಹುಲಿನ ಸೀದಾ ಹೊರಗ್ ಬಂದಿ ಏನ್ ಮಾಡ್ತಿದ್ಯಾ ಅಂತ ಮೀಡಿಯಾದಲ್ಲಿ ಒಬ್ರಿಗೆ ವಿಚಾರಣೆ ಹೇಳ್ತಾ ಇರ್ತಾರೆ. ಆಗ ಫಸ್ಟೇ ಇಲ್ಲಿ ಮನೆಯಲ್ಲಿ ಸಹ ಜಗಳ ಆಗಿದೆ, ಈಗ ಪೂಜೆ ಮಾಡಕ್ಕೂನು ಯಾಕೆ ಅವರೇ ಮಾಡ್ಬೇಕು ಅನ್ನೋ ವಿಚಾರ ಎಲ್ಲ ಕೇಳಿಸ್ಕೊಂಡಿದ್ಯಲ್ಲ, ಆ ವಿಚಾರನೇ ಹೈಲೈಟ್ ಮಾಡು, ಆಗ ಅಲ್ಲಿ ಇರೋರ್ಗೆಲ್ಲರಿಗೂ ರಾಜ್ ಬುದ್ಧಿ ಏನು ಎತ್ತ ಅಂತ ತಿಳಿಯುತ್ತೆ ಅಂತ ಹೇಳ್ತಿದ್ದಂಗೆ ಆ ವಿಚಾರನ ಅಪ್ಪು ಕೇಳಿಸ್ಕೊಂಡ್ಬಿಟ್ಟಿರ್ತಾಳೆ. ಆಗ ಏನು ನಮ್ ಬಾವನ್ ಮೇಲೆ ಏನೋ ಸ್ಕೆಚ್ ಆಗ್ತಾ ಇರೋ ಹಾಗಿದೆ ಅಂತ ಅವಳು ಸಹ ತುಂಬಾ ಶಾಕ್ ಆಗಿರ್ತಾಳೆ. ನಮ್ ಬಾವನ್ನ ಸೇವ್ ಮಾಡ್ಕೋಬೇಕು ಅಂತ ಈ ಕಡೆ ಅಪ್ಪುನು ಸಹ ಹೊರಟಿರ್ತಾಳೆ. ಈ ಕಡೆ ಇನ್ನ ಕನಕ ಪ್ರದಕ್ಷಿಣೆ ಹಾಕ್ತಿದ್ದಂಗೆ ಏನಂತ ಬೇಡ್ಕೊಂಡೆ ಏನು ದೇವ್ರಿಗೆ? ಹಾ, ನಮ್ಗೆ ಯಾರ್ಯಾರು ಹಾಳ್ ಮಾಡ್ತಾರೋ ಅವ್ರು ಹಾಳ್ ಬಿದ್ದೋಗ್ಲಿ, ಅವರಿಗೆ ಹುಚ್ಚನಾಯಿ ಬಂದ್ ಕಚ್ಲಿ ಅಂತೆಲ್ಲ ಬೇಡ್ಕೋತಾ ಇದ್ದೀನಿ ನಾಗವೇಣಿ ಅವ್ರೇ. ಹಾ, ಆ ರೀತಿ ಬೇಡ್ಕೊಂತಿದೀಯಾ? ಹೌದು, ಮತ್ತಿನ್ನೇನು, ನೀವ್ ಆ ರೀತಿ ಹೇಳ್ತಾ ಇದ್ರೆ ನಾನ್ ಪದೇ ಪದೇ ಹೇಳ್ಕೊಂಡಿರಕ್ಕಾಗುತ್ತಾ? ಇಲ್ಲ ಅಲ್ವಾ? ಒಂದೇ ಸತಿನೇ ನಾನು ಇನ್ಮೇಲೆ ಹೇಳಿ ಬಿಟ್ಬಿಡ್ತೀನಿ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಆ ವಿಚಾರ ಕೇಳಿಸ್ಕೊಂಡು ನಾಗವೇಣಿಗೂ ಸಹ ಬೇಜಾರಾಗ್ತಾ ಇರುತ್ತೆ. ಈಗ ಹೇಗಾದ್ರೂ ಮಾಡಿ ಇಲ್ಲಿ ಮನಸ್ತಾಪ ತರಿಸ್ಬೇಕು ಅಂತ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಸೇರಿ ಪಣ ತೊಟ್ಟಿ ಈಗ ಒಂದೊಂದೇ ಹೆಜ್ಜೆ ಇಡ್ತಾ ಇದ್ದಾರೆ. ಅವ್ರು ಅನ್ಕೊಂಡಂಗೆ ಕಾವ್ಯ ಮತ್ತೆ ರಾಜ್ ಮತ್ತೆ ಕಾವ್ಯ ಇಬ್ರು ನಡುವೆ ಇರೋ ಮನಸ್ತಾಪನೆ ಹೆಸರೆಲ್ಲ ಮೀಡಿಯಾ ಮುಂದೆ ಬರುತ್ತಾ? ಅವ್ರು ಅನ್ಕೊಂಡಂಗೆ ಅವ್ರ ಹೆಸರನ್ನ ಕಳೀತಾರ? ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.